ಒಂದು ಊರಿನಲ್ಲಿ ಇಬ್ಬರು ಹರೀಶ ಮತ್ತು ಸುರೇಶ ಎಂಬ ಗೆಳೆಯರಿದ್ದರು. ಒಬ್ಬನಿಗೆ ಮರೆಯು ಖಾಯಿಲೆ ಇತ್ತು. ಇನ್ನೊಬ್ಬನಿಗೆ ನಿದ್ದೆಯಲ್ಲಿ ನಡೆಯುವ ಕಾಯಿಲೆ ಇತ್ತು. ಇಬ್ಬರೂ ಒಳ್ಳೆಯ ಗೆಳೆಯರಾಗಿದ್ದರು. ಗೆಳೆಯರೆಂದರೆ ಹೇಗೆ ಇರಬೇಕೆಂದು ಇವರನ್ನು ನೋಡಿ ಕಲೀಬೇಕು ಅಂತ ಇಡೀ ಊರಿನವರೇ ಹೇಳುತ್ತಿದ್ದರು. ಒಮ್ಮೆ ಹರೀಶನು ಒಂದು ವಾರದ ಮಟ್ಟಿಗೆ ಪರವೂರಿಗೆ ಪ್ರವಾಸ ಹೋಗಿರುತ್ತಾನೆ. ಈ ವಿಷಯ ಸುರೇಶನಿಗೆ ಗೊತ್ತಿರುವುದಿಲ್ಲ. ಹರೀಶ ಸುರೇಶ ಗೆಳೆಯರಾದ ಮೇಲೆ ಯಾವ ವಿಷಯವನ್ನು ಸಹ ಹೇಳದೇ ಎಲ್ಲಿ ಹೋಗದ ಇತಿಹಾಸವೇ ಇಲ್ಲ. ಆದರೆ ಅವತ್ತು ಸುರೇಶನಿಗೆ ಹೇಳದೇ ಒಂದು ವಾರದ ಪ್ರವಾಸಕ್ಕೆ ಹೋಗಿದ್ದಾನೆ. ಏಕೆ ಇರಬಹುದು ಕಮೆಂಟ್ ಮಾಡಿ. ಮುಂದುವರೆಯುತ್ತದೆ ಮುಂದಿನ ಭಾಗದಲ್ಲಿ ಉತ್ತರ ಇದೆ.